ಏಷ್ಯಾ ಕಪ್ ಟೂರ್ನಿಯ ಹೈ ವೋಲ್ಟೇಜ್ ಮ್ಯಾಚ್ಗೆ ಇದೀಗ ಕೌಂಟ್ ಡೌನ್ ಶುರುವಾಗಿದೆ. ಸೆಪ್ಟೆಂಬರ್ ಹದಿನಾಲ್ಕರಂದು ಕ್ರಿಕೆಟ್ ಜಗತ್ತಿನ ಬದ್ಧ ಎದುರಾಳಿಗಳಾಗಿರ್ತಕ್ಕಂಥ ಭಾರತ ಹಾಗೂ ಪಾಕಿಸ್ತಾನ ತಂಡಗಳು ದುಬೈನ ಅಂತಾರಾಷ್ಟ್ರೀಯ ಮೈದಾನದಲ್ಲಿ ಎದುರಾಗ್ತಾ ಇವೆ. ಸಾಮಾನ್ಯವಾಗಿ ಭಾರತ ಪಾಕಿಸ್ತಾನ ಮ್ಯಾಚ್ ಅಂದ್ರೆ ಅದಕ್ಕೆ ನೆಕ್ಸ್ಟ್ ಲೆವೆಲ್ ಕ್ರೇಜ್ ಇರುತ್ತೆ. ಯಾಕೆಂದ್ರೆ ಟಿಕೆಟ್ ರಿಲೀಸ್ ಆದ ಕೆಲವೇ ನಿಮಿಷಗಳಲ್ಲಿ ಸಂಪೂರ್ಣ ಟಿಕೆಟ್ ಸೋಲ್ಡ್ ಔಟ್ ಆಗುತ್ತೆ. ಆದರೆ ಈ ಬಾರಿಯ ಏಷ್ಯಾ ಕಪ್ ಟೂರ್ನಿಯಲ್ಲಿ ಹಾಗಾಗಿಲ್ಲ. ಇನ್ನ ಮ್ಯಾಚ್ ನಡೀಲಿಕ್ಕೆ ಕೇವಲ ಎರಡು ದಿನ ಬಾಕಿ ಇದ್ರೂ ಸಹ ಇನ್ನೂ ಕೆಲವೊಂದು ಟಿಕೆಟ್ಗಳು ಲಭ್ಯವಿವೆ. ಯಾಕೆ ಹೀಗೆ ಅನ್ನೋದನ್ನ ನಾವು ನೋಡೋದಾದ್ರೆ, ಯಾಕೆಂದ್ರೆ ಈ ಸಲದ ಟಿಕೆಟ್ ರೇಟ್ ಸಿಕ್ಕಾಪಟ್ಟೆ ಹೆಚ್ಚಳ ಮಾಡಲಾಗಿದೆ. ವಿ ಐ ಪಿ ಲಾಂಜ್ನ ಎರಡು ಟಿಕೆಟ್ಗಳ ಬೆಲೆ ಬರೋಬ್ಬರಿ ಎರಡೂವರೆ ಲಕ್ಷ ರೂಪಾಯಿಗೆ ಏರಿಕೆ ಮಾಡಲಾಗಿದೆ. ಇನ್ನ ರಾಯಲ್ ಬಾಕ್ಸ್ ಟಿಕೆಟ್ನ ಬೆಲೆ ಎರಡು ಲಕ್ಷದ ಮೂವತ್ತು ಸಾವಿರ ರೂಪಾಯಿಗೆ ನಿಗದಿ ಮಾಡಿದರೆ, ಸ್ಕೈ ಬಾಕ್ಸ್ ಈಸ್ಟ್ ಸ್ಟ್ಯಾಂಡ್ನ ಟಿಕೆಟ್ನ ಬೆಲೆ ಒಂದು ಲಕ್ಷದ ಅರವತ್ತೇಳು ಸಾವಿರ ರೂಪಾಯಿಗೆ ಹೆಚ್ಚಳ ಮಾಡಲಾಗಿದೆ. ಇನ್ನ ಪೆವಿಲಿಯನ್ನ ವೆಸ್ಟ್ ಸ್ಟ್ಯಾಂಡ್ನ ಒಂದು ಟಿಕೆಟ್ನ ಬೆಲೆ ಬರೋಬ್ಬರಿ ಇಪ್ಪತ್ತೆಂಟು ಸಾವಿರ ರೂಪಾಯಿಗೆ ಹೆಚ್ಚಳ ಮಾಡಲಾಗಿದೆ. ಹೀಗಾಗಿ ಟಿಕೆಟ್ ಬೆಲೆ ಹೆಚ್ಚಳ ಕೂಡ ಫ್ಯಾನ್ಸ್ಗೆ ಸ್ಟೇಡಿಯಂ ಬರಲಿಕ್ಕೆ ನಿರಾಸಕ್ತಿ ತೋರ್ತಾ ಇದ್ದಾರೆ. ಇನ್ನ ಕಳೆದ ಹದಿನೇಳು ವರ್ಷಗಳ ಬಳಿಕ ಟೀಮ್ ಇಂಡಿಯಾದ ಇಬ್ಬರು ಲೆಜೆಂಡ್ಸ್ ಬ್ಯಾಟರ್ಗಳಾಗಿರ್ತಕ್ಕಂಥ ವಿರಾಟ್ ಕೊಹ್ಲಿ ಹಾಗೂ ರೋಹಿತ್ ಶರ್ಮಾ ಈ ಬಾರಿಯ ಏಷ್ಯಾ ಕಪ್ ಟೂರ್ನಿಯಲ್ಲಿ ಆಡ್ತಾ ಇಲ್ಲ. ಇದು ಕೂಡ ಟಿಕೆಟ್ನ ಅನ್ಸೋಲ್ಡ್ ಆಗ್ಲಿಕ್ಕೆ ಕಾರಣ ಅಂತ ಹೇಳಿ ಭಾವಿಸಲಾಗ್ತಾ ಇದೆ. ಇದ್ರ ಜೊತೆ ಜೊತೆಗೆ ಪಾಕಿಸ್ತಾನದ ಬಾಬರ್ ಅಜಾಮ್ ಹಾಗೂ ಮೊಹಮ್ಮದ್ ರಿಜ್ವಾನ್ ಕೂಡ ಈ ಬಾರಿಯ ಏಷ್ಯಾ ಕಪ್ ಟೂರ್ನಿಯಲ್ಲಿ ಆಡ್ತಾ ಇಲ್ಲ. ಹೀಗಾಗಿ ಪಾಕ್ ಫ್ಯಾನ್ಸ್ ಕೂಡ ಈ ಸಲ ಸ್ಟೇಡಿಯಂಗೆ ಬಂದು ಮ್ಯಾಚ್ ನೋಡ್ಲಿಕ್ಕೆ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ ಅಂತ ಹೇಳಿ ಅನ್ನಲಾಗ್ತಾ ಇದೆ. ಇನ್ನ ಪಹಲ್ಗಾಮ್ ಉಗ್ರ ದಾಳಿಯ ಬಳಿಕ ಇಂಡೋ ಪಾಕ್ ಮ್ಯಾಚ್ ಅನ್ನ ಬಾಯ್ಕಾಟ್ ಮಾಡಬೇಕು ಅನ್ನುವಂಥ ಆಗ್ರಹ ಭಾರತ ತುಂಬಾ ಜೋರಾಗಿತ್ತು. ಹೀಗಾಗಿ ಈ ಮ್ಯಾಚ್ ಅನ್ನ ನೋಡ್ಲಿಕ್ಕೆ ಫ್ಯಾನ್ಸ್ ನಿರಾಸಕ್ತಿ ತೋರಿಸ್ತಾ ಇದ್ದಾರೆ ಅಂತ ಹೇಳಿ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಈಗಾಗಲೇ ಯು ಎ ಇ ತಂಡವನ್ನು ಮಣಿಸಿ ಶುಭಾರಂಭ ಮಾಡಿರುವ ಟೀಮ್ ಇಂಡಿಯಾ ಪಾಕಿಸ್ತಾನ ತಂಡವನ್ನು ಬಗ್ಗು ಬಡಿಯುವ ಮೂಲಕ ಸೂಪರ್ ಫೋರ್ ಹಂತಕ್ಕೆ ಅಧಿಕೃತವಾಗಿ ಲಗ್ಗೆ ಇಡಲಿ ಅಂತಕ್ಕಂಥದ್ದು ಟೀಮ್ ಇಂಡಿಯಾ ಫ್ಯಾನ್ಸ್ ಹಾರೈಕೆಯಾಗಿದೆ. ಏಷ್ಯಾ ಕಪ್ ಹಾಗೂ ಕ್ರೀಡಾ ಜಗತ್ತಿನ ಪ್ರತಿಕ್ಷಣದ ಸುದ್ದಿಗಳಿಗಾಗಿ ನಿರಂತರವಾಗಿ ಭೇಟಿ ಕೊಡಿ Asianet Suvarna news dot com.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.